ಬಡವರು ಮತ್ತು ಏನು ಇಲ್ಲದೇ ಇರುವವರು ಕೂಡ ಈ ರೀತಿಯ ಪೂಜೆ ಮಾಡಿ ದೀಪಾರಾಧನೆ ಮಾಡಿ ಸ್ವಂತ ಮನೆ ಅಷ್ಟೈಶ್ವರ್ಯವನ್ನು ಪಡೆದಿದ್ದಾರೆ. ಈ ವಿಧಾನದಲ್ಲಿ ದೇವರ ಪೂಜೆ ಹಾಗೂ ದಿನ ಆರಂಭಿಸಿದರೆ ಅದೃಷ್ಟ ಸದಾ ನಿಮ್ಮೊಂದಿಗಿರುತ್ತದೆ. ನಿತ್ಯ ಪೂಜೆ ಮಾಡಿ ದೇವರಿಗೆ ಎಷ್ಟೇ ಭಕ್ತಿಯಿಂದ ಕೈ ಮುಗಿದರೂ ನಾವು ಏಳಿಗೆ ಆಗ್ತಿಲ್ಲ, ಹಣದ ಕೊರತೆ ಸದಾ ಇರುತ್ತದೆ, ಸಾಲಗಳು ಬೇಗ ತೀರೋದಿಲ್ಲ ಎನ್ನುವವರು ನೀವು ಮಾಡುವ ಪೂಜೆ ಸರಿಯಾಗಿದೆಯಾ ಎಂದು ಒಮ್ಮೆ ಪರಿಶೀಲಿಸಿಕೊಳ್ಳಿ. ಅದಕ್ಕಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದರೆ ನಿಮ್ಮ ತಪ್ಪುಗಳು ನಿಮಗೆ ತಿಳಿಯುತ್ತದೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಪೂಜೆ ಪುನಸ್ಕಾರ ಮಾಡುವ ಶಾಸ್ತ್ರಗಳ ವಿಡಿಯೋವನ್ನು ನಮ್ಮ ಚಾನಲ್ನಲ್ಲಿ ನೀವು ತಿಳಿದುಕೊಳ್ಳಬಹುದು. ಹಾಗೆ ನಿಮ್ಮ ಇಷ್ಟದ ಆರಾಧ್ಯ ದೈವವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಗೆ ಯಾವುದೇ ಕೆಲಸ ಮಾಡಬೇಕಾದರೂ ಮೊದಲು ಬೇಕಾಗಿರುವುದು ದೇವರ ಅನುಗ್ರಹ, ದೇವರ ಬಲ ನಮ್ಮೊಂದಿಗಿದೆ ಇದ್ದರೆ ಎಷ್ಟೇ ಕಠಿಣವಾದ ಸಮಸ್ಯೆ ಇದ್ದರೂ ಹೊರಬಹುದು. ಹಿಂದೂ ಪುರಾಣಗಳ ಪ್ರಕಾರ ಯಾರೇ ಆಗಲಿ ಮೊದಲು ಹಾಸಿಗೆಯಿಂದ ಎದ್ದ ತಕ್ಷಣ ತಮ್ಮ ಹಸ್ತಗಳನ್ನು ನೋಡಿಕೊಳ್ಳಬೇಕು. ನಂತರ ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಎಂಬ ಮಂತ್ರವನ್ನು ಹೇಳಿಕೊಳ್ಳಬೇಕು. ಹೀಗೆ ಮಾಡಿದರೆ ಸರಸ್ವತಿ, ಗೌರಿ, ಮಹಾಲಕ್ಷ್ಮಿ ಅಮ್ಮನವರ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಸಕಲ ದೇವತೆಗಳ ಅನುಗ್ರಹ ಇಡೀ ದಿನ ನಿಮ್ಮೊಂದಿಗೆ ಇರುತ್ತದೆ. ಶಾಸ್ತ್ರಗಳ ಪ್ರಕಾರ ಸೂರ್ಯೋದಯಕ್ಕಿಂತ ಮುಂಚೆಯೇ ಎದ್ದು ಸ್ನಾನ ಮುಗಿಸಿ ನಂತರ ಸೂರ್ಯದೇವರಿಗೆ ನಮಸ್ಕಾರ ಮಾಡಿಕೊಳ್ಳಬೇಕು. ನಂತರ ದೇವರ ಕೋಣೆಗೆ ಬಂದು ದೇವರ ಪೂಜೆಯನ್ನು ಮಾಡಿಕೊಳ್ಳಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರನ್ನು ಪೂಜಿಸುವುದರಿಂದ ಶಾರೀರಿಕ ಶಕ್ತಿ, ಮಾನಸಿಕ ಶಕ್ತಿ ವೃದ್ಧಿಯಾಗುತ್ತದೆ. ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳೇ ಭೂಲೋಕ ಸಂಚಾರ ಮಾಡುತ್ತಿರುತ್ತಾರೆ. ಆ ಸಮಯದಲ್ಲಿ ದೇವರ ಪೂಜೆ ಮಾಡಿ ದೀಪ ಹಚ್ಚುವುದು ತುಂಬ ಒಳ್ಳೆಯದು. ಇದರಿಂದ ನಿಮ್ಮ ಕೆಲಸಗಳು ಬೇಗ ಆಗುತ್ತದೆ, ಕೋರಿಕೆಗಳು ಬೇಗ ನೆರವೇರುತ್ತದೆ. ದೇವರಿಗೆ ಯಾವ ನೈವೇದ್ಯವನ್ನು ಕೂಡ ಇಡಲು ಸಾಧ್ಯವಾಗುವುದಿಲ್ಲ ಎಂದರೆ ಒಂದು ಬಟ್ಟಲಿನಲ್ಲಿ ಸಕ್ಕರೆ ಅಥವಾ ಬೆಲ್ಲದ ಚೂರನ್ನಾದರೂ ಇಟ್ಟು ದೀಪ ಹಚ್ಚಬಹುದು. ನಂತರ ಸಕ್ಕರೆ ಅಥವಾ ಬೆಲ್ಲವನ್ನು ಸ್ವಲ್ಪ ನೀವು ಬಳಸಿ ಸ್ವಲ್ಪ ಇರುವಗಳಿಗೆ ಹಾಕಬಹುದು. ದೇವರ ಕೋಣೆಯ ಎರಡೂ ಕಡೆ ಅರಿಶಿಣದಿಂದ ತಪ್ಪದೆ ಸ್ವಸ್ತಿಕ್ ಚಿಹ್ನೆ ಬರೆದಿರಬೇಕು. ಇದರಿಂದ ಆ ಮನೆಗೆ ಪಾಸಿಟಿವ್ ಶಕ್ತಿ ಹೆಚ್ಚಾಗುತ್ತದೆ. ಮನೆಯಲ್ಲಿ ನೆಗೆಟಿವ್ ಶಕ್ತಿಗಳಿದ್ದರೆ ಹೊರಟು ಹೋಗುತ್ತದೆ. ಪೂಜೆ ಮಾಡಿದ ಮೇಲೆ ಧೂಪವನ್ನು ವಾರಕ್ಕೆ 2 ಬಾರಿಯಾದರೂ ಹಾಕಬೇಕು. ದೀಪ ಉರಿದ ನಂತರ ದೇವರ ಕೋಣೆಯ ಬಾಗಿಲನ್ನು ಹಾಕಬೇಕು. ಮಹಾಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಹಳದಿ ಬಣ್ಣದ ಕವಡೆಗಳನ್ನು ಮರೆಯದೇ ಇಡಬೇಕು. ಇದರಿಂದ ಮನೆಯಲ್ಲಿ ಹಣದ ವೃದ್ಧಿಯಾಗುತ್ತದೆ.
ಪೂಜಾ ಕೋಣೆಯಲ್ಲಿ ಯಾವಾಗಲೂ ಅಕ್ಷತೆ ಇರಲೇಬೇಕು. ಏಕೆಂದರೆ ದೇವರ ಕೋಣೆಯಲ್ಲಿ ನೀವು ಇಡುವಂತಹ ಅಕ್ಷತೆಗೆ ದೈವಶಕ್ತಿ ಇರುತ್ತದೆ. ಮನೆಯಿಂದ ಪ್ರತಿದಿನ ಹೊರಗೆ ಹೋಗುವಾಗ ಸ್ವಲ್ಪ ಅಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡು ಹೋದರೆ ಆ ದಿನವೆಲ್ಲ ನಿಮ್ಮ ಕೆಲಸಗಳು ಪೂರ್ಣವಾಗುತ್ತವೆ. ಲಕ್ಷ್ಮೀ ದೇವಿಗೆ ಕೆಂಪು ಬಣ್ಣದ ಪುಷ್ಪವನ್ನು ಶುಕ್ರವಾರದ ದಿನ ಅರ್ಪಿಸಿ ಪೂಜೆ ಮಾಡಿದರೆ ನಿಮ್ಮ ಹಣದ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತದೆ. ಗುಲಾಬಿ, ದಾಸವಾಳ ಹೂಗಳನ್ನು ಲಕ್ಷ್ಮಿಗೆ ಅರ್ಪಿಸಿ ಲಕ್ಷ್ಮಿ ಅಷ್ಟೋತ್ತರ ಪಠಿಸಿದರೆ ಪೂಜೆಯ ಫಲ ಲಭಿಸುತ್ತದೆ. ದೇವರ ವಿಗ್ರಹ ಅಥವಾ ಫೋಟೋ ಒಂದರ ಎದುರಿಗೆ ಮತ್ತೊಂದನ್ನು ತೀರಾ ಸಮೀಪದಲ್ಲಿ ಇಡಬಾರದು, ಸ್ವಲ್ಪ ಅಂತರ ಇರಬೇಕು. ದೇವರ ಕೋಣೆಯಲ್ಲಿ ಸದಾ ಒಂದು ಚೊಂಬಿನಲ್ಲಿ ನೀರನ್ನು ಇರಿಸಬೇಕು. ಆ ನೀರಿಗೆ ತುಳಸಿ ದಳವನ್ನು ಹಾಕಿದರೆ ತುಂಬ ಒಳ್ಳೆಯದು. ಮನೆಯ ಮುಖ್ಯ ದ್ವಾರಕ್ಕೆ ಅಂದರೆ ಹೊಸ್ತಿಲಿಗೆ ಸದಾ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡುತ್ತಿರಬೇಕು. ಇದರಿಂದ ಮನೆಗೆ ಆದಷ್ಟು ದುಷ್ಟಶಕ್ತಿಗಳು, ದುಷ್ಟ ಶತ್ರು ಕಣ್ಣಿನ ದೃಷ್ಟಿದೋಷ ಕಡಿಮೆಯಾಗುತ್ತದೆ. ಮನೆಯ ಎಲ್ಲ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಮನೆಯಲ್ಲಿ ಸ್ತ್ರೀಯರಷ್ಟೇ ಅಲ್ಲದೆ ಪುರುಷರು ದೇವರ ಪೂಜೆ ಮಾಡಿದರೂ ಆ ಮನೆಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅನುಗ್ರಹ ಸದಾ ಇರುತ್ತದೆ. ಹಣಕಾಸಿನ ಕಷ್ಟಗಳು ಕಡಿಮೆಯಾಗಿ ಆ ಮನೆಯಲ್ಲಿ ಸದಾ ಐಶ್ವರ್ಯ ತುಂಬಿ ತುಳುಕುತ್ತದೆ. ಶುಕ್ರವಾರದ ದಿನ ಮನೆಗೆ ಕಲ್ಲುಪ್ಪನ್ನು ತಂದರೆ ತುಂಬ ಒಳ್ಳೆಯದು ಎಂದು ಪಂಡಿತರು ಹೇಳುತ್ತಾರೆ. ಕಲ್ಲುಪ್ಪನ್ನು ತಂದು ಸ್ವಲ್ಪ ಲಕ್ಷ್ಮೀ ದೇವಿಯ ಮುಂದಿಟ್ಟು ನಮಸ್ಕಾರ ಮಾಡಿಕೊಳ್ಳಿ. ದೀಪಕ್ಕೆ ಒಂಟಿ ಬತ್ತಿಯನ್ನು ಹಾಕಿ ಬೆಳಗಿಸಿದರೆ ಮಧ್ಯಮ ಲಾಭ ಉಂಟಾಗುತ್ತದೆ. ಆದ್ದರಿಂದ ಒಂಟಿ ಬತ್ತಿಯನ್ನು ದೀಪಕ್ಕೆ ಬಳಸಬಾರದು. ದೀಪಕ್ಕೆ ಎರಡು ಬತ್ತಿ ಬಳಸಿದರೆ ಕುಟುಂಬದಲ್ಲಿ ಯಾವಾಗಲೂ ನೆಮ್ಮದಿ ಹಾಗೂ ಒಗ್ಗಟ್ಟು ವೃದ್ಧಿಯಾಗುತ್ತದೆ. ದೀಪಕ್ಕೆ ಮೂರು ಬತ್ತಿಗಳನ್ನು ಸೇರಿಸಿ ಹಚ್ಚಿದರೆ ಸುಖ, ಶಾಂತಿ ಜೊತೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ದೀಪಕ್ಕೆ ನಾಲ್ಕು ಬತ್ತಿಗಳನ್ನು ಬಳಸಿದರೆ ಧನ ಸಂಪತ್ತು, ಅಷ್ಟೈಶ್ವರ್ಯಗಳು ಆ ಮನೆಗೆ ಪ್ರಾಪ್ತಿಯಾಗುತ್ತದೆ. ದೀಪಕ್ಕೆ ಐದು ಬತ್ತಿಗಳನ್ನು ಬಳಸಿದರೆ ಇಡೀ ಕುಟುಂಬದ ಆರೋಗ್ಯ ಚೆನ್ನಾಗಿರುತ್ತದೆ ಹಾಗೂ ಧನ ಕನಕ ವಸ್ತು ವಾಹನಗಳು ಪ್ರಾಪ್ತಿಯಾಗುತ್ತದೆ. ಕೆಲವೊಮ್ಮೆ ಹಬ್ಬ ಹರಿದಿನಗಳಲ್ಲಿ ದೇವರಿಗೆ ಸಂಬಂಧಿಸಿದ ಹಾಗೆ ದೀಪದ ಬತ್ತಿಗಳನ್ನು ಅನುಗುಣಕ್ಕೆ ತಕ್ಕಂತೆ ಬಳಸಬೇಕು. ಎಕ್ಕದ ಗಿಡದ ಬತ್ತಿಯಿಂದ ದೀಪ ಬೆಳಗಿಸಿದರೆ ಮನೆ ದೇವರ ಕೃಪೆ ಹಾಗೂ ಅಪಾರ ಸಂಪತ್ತು ನಿಮಗೆ ಸಿಗುತ್ತದೆ. ಬಾಳೆ ದಿಂಡಿನ ಬತ್ತಿಯಿಂದ ದೇವರಿಗೆ ದೀಪ ಬೆಳಗಿಸಿದರೆ ಪಿತೃಶಾಪ ದೂರವಾಗುತ್ತದೆ, ವಂಶ ಅಭಿವೃದ್ಧಿಯಾಗುತ್ತದೆ. ತಾವರೆ ಗಿಡ ಕಾಂಡದ ಬತ್ತಿ ಬೆಳಗಿಸಿದರೆ ಸಾಲಬಾಧೆ ಬೇಗ ನಿವಾರಣೆಯಾಗುತ್ತದೆ, ಮಹಾಲಕ್ಷ್ಮಿ ಅಮ್ಮನ ಕರುಣೆ ಪ್ರಾಪ್ತಿಯಾಗುತ್ತದೆ. ಈ ರೀತಿಯ ಅನೇಕ ಶಾಸ್ತ್ರ ಸಂಪ್ರದಾಯಗಳ ಮಾಹಿತಿಗಾಗಿ ನಮ್ಮ ದೈವಭಕ್ತಿ ದೇಗುಲ ದರ್ಶನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.